ಯಾವ ಪೇಪರ್ನವರಾ? ಯಾವ ಪೇಪರ್ ಸರ್?
ಎಲ್ಲ ಬಂದಿದ್ದಾರೆ ಮೀಡಿಯಾ.
ಹೌದಾ?
ಒಂದು ನಿಮಿಷ ಇರು, ಇರು, ಇರು. చైర్, చైర్ ಒಂದು ಸ್ವಲ್ಪ ಸಮಯ. అమ్మ, కొంచెం ఇట్లా రమ్మ అట్లా.
అమ్మా, ఇప్పుడు చాలు సాంబాయ్, అటు బయట ఉండమ్మా.
ಇನ್ನೊಂದು ಸ್ವಲ್ಪ. చైర్ ಹಿಂದೆ ಹಿಂದೆ రాస ఇంకా ఇట్లా రండి, అందరూ అందరూ వస్తారు. అందరూ వస్తారు, కరెక్ట్గా ఉంటే కదా. మా యజమానులు ఎక్కడ వస్తారు.
ನಮ್ಮ ಈ ಜೀಡಿಮಾಕಲಪಲ್ಲಿ ಗ್ರಾಮಸ್ಥರು ಬಹಳ ಕಷ್ಟಪಟ್ಟು ಮನೆ ಮನೆಗೂ ಸ್ವಲ್ಪ ದುಡ್ಡು ವಸೂಲು ಮಾಡಿ ಲಕ್ಷ್ಮೀ ನಮ್ಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ದೇವರು ಇವನ್ನೆಲ್ಲ ಕೂಡ ಈ ಊರಿಗೆ ಒಳ್ಳೆಯದನ್ನು ದಯಪಾಲಿಸಲಿ. ಊರಿನ ಜನತೆಗೆ ಶಾಂತಿ, ನೆಮ್ಮದಿ, ಸಮೃದ್ಧಿಯಾಗಿ ಇವರೆಲ್ಲ ಕೂಡ ಆರೋಗ್ಯ, ಭಾಗ್ಯ ಎಲ್ಲ ದೇವರು ದಯಪಾಲಿಸಲಿ ಅಂತ ನಾನು ದೇವರನ್ನ, ವೆಂಕಟರಮಣ ಸ್ವಾಮಿಯನ್ನ, ನಾನು ವೆಂಕಟರಮಣ ಸ್ವಾಮಿ ಭಕ್ತನೇ. ನಾನು ವೆಂಕಟರಮಣ ಸ್ವಾಮಿ ಭಕ್ತನೇ. ಯಾವತ್ತೂ ಕೂಡ ದಿನಾಲೂ ಒಂದು 20, 20-30 ಸಾರಿ ನೆನೆಸ್ಕೊಳ್ತೇನೆ ವೆಂಕಟರಮಣ ಸ್ವಾಮಿ. ಯಾಕಂದ್ರೆ ನನಗೆ ಎಲ್ಲ ಆತ್ಮದಲ್ಲಿ ಜನರಿಗೆ ನೆಮ್ಮದಿ ಒಳ್ಳೇದಾಗಬೇಕು ಅಂತ ನನ್ನ ಒಂದು ಆಸೆ. ಇವತ್ತು ಈ ಊರಿನ ಜನತೆಗೆ, ಈ ಭಾಗದ ಜನತೆಗೆ ಒಳ್ಳೇದಾಗಲಿ. ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾನು ಅವ್ರು ಏನು ಹೇಳಿದ್ರೆ ಅವೆಲ್ಲ ಕೂಡ ನಾನು ಮಾಡೋದಕ್ಕೆ ಯಾವಾಗಲೂ ಸಿದ್ಧನಾಗಿದ್ದೇನೆ. ಅವ್ರಿಗೆ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಈ ಊರಿನವರಾಗಲಿ, ಈ ಭಾಗದವರು, ಈ ಒಂದು ಪಂಚಾಯತಿಯವರು ಎಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತೇನೆ. ಏನು ಅನುಕೂಲಗಳು ಬೇಕು ಎಲ್ಲವನ್ನು ಕೂಡ ನಾನು ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ದೇವರ ಸನ್ನಿಧಿಯಲ್ಲಿ ಮಾತನ್ನು ಕೊಡ್ತೇನೆ.
ತಾಲೂಕು ಜೀಡಿಮಾಕಂಪಲ್ಲಿ ಗ್ರಾಮ. ಇದು ಗ್ರಾಮ ಭಾಳ ಶ್ರಮಜೀವಿಗಳಿರ್ತಕ್ಕಂಥ ಗ್ರಾಮ.
ತುಂಬ ಕಷ್ಟ ಮತ್ತು ಕಷ್ಟದ ಬದುಕನ್ನು ನಡೆಸ್ತಕ್ಕಂಥ ಒಂದು ಬೋವಿ ಜನಾಂಗ ಇರ್ತಕ್ಕಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಒಂದು ದೇವಾಲಯ ಬಹಳ ದೊಡ್ಡ ಮಟ್ಟದಲ್ಲಿ ವಿಶೇಷ ರೀತಿಯಲ್ಲಿ ಆ ದೇವಸ್ಥಾನನ ಕಟ್ಟಿ ಇವತ್ತು ದಿವಸ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನನಗಂತೂ ಬಹಳ ಸಂತೋಷ ಆಗ್ತದೆ. ಯಾಕಂದರೆ ಈ ಒಂದು ಸಮುದಾಯ ಎಲ್ಲ ಕೂಡ ಕೃಷಿಕರು, ಕೂಲಿ ಕಾರ್ಮಿಕರು ಮತ್ತು ವಲಸೆ ಹೋಗಿ ಬೆಂಗಳೂರಂಥ ನಗರದಲ್ಲಿ ದೊಡ್ಡ ಒಂದು ಕಾಂಟ್ರಾಕ್ಟಲ್ಲಿ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ತೋರಿಸ್ಕೊಳ್ತಕ್ಕಂಥ ಒಂದು ಗ್ರಾಮದಲ್ಲಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ದಿವಸ ಆ ಪ್ರತಿಷ್ಠಾಪನೆ ಒಂದು ಕಾರ್ಯಕ್ರಮ ಸರಿಸುಮಾರು 3 ದಿವಸಗಳಿಂದ ನಿರಂತರವಾಗಿ ಹೋಮ, ಹವನ ಇತ್ಯಾದಿ ಪೂಜೆಗಳನ್ನು ನೆರವೇರಿಸಿ ಅಂತಿಮವಾಗಿ ಈ ದಿನ ಮಹಾಮಂಗಳಾರತಿ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಅಂದರೆ ಶ್ರೀನಿವಾಸಪುರ ಕ್ಷೇತ್ರದ ಗೌರವಾನ್ವಿತ ಜನಪ್ರಿಯ ಶಾಸಕರಾದಂಥ ವೆಂಕಟಶಿವಾರೆಡ್ಡಿಯವರು, ಹಾಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಗೌರವಾನ್ವಿತ ತೂಪಲ್ಲಿ ನಾರಾಯಣಸ್ವಾಮಣ್ಣವರು, ಮತ್ತೊಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಎನ್ ಗಣೇಶ್ ಅವರು, ಹಾಗೆ ಈ ಭಾಗದ ಎಲ್ಲ ಗೌರವಾನ್ವಿತ ಮುಖಂಡರು, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಆದಂಥ ನಮ್ಮ ಗೌರವಾನ್ವಿತ ಕೃಷ್ಣಾರೆಡ್ಡಿಯವರು, ಶ್ರೀನಿವಾಸ್ ಅವರು, ವೆಂಕಟಣ್ಣಪ್ಪ ಅವರನ್ನು ಸದಸ್ಯರಾದಂಥ ಗ್ರಾಮ ಪಂಚಾಯತ್ ಸದಸ್ಯರ ವೆಂಕಟಣ್ಣಪ್ಪವರು, ಹಾಗೆ ಮತ್ತೊಬ್ಬ ರೈತ ಮುಖಂಡರಾದ ಗೋಪಾಲ್ ಗೌಡರು, ಗ್ರಾಮದ ಎಲ್ಲ ಮುಖಂಡರುಗಳು ಈ ಸಮಯದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವ ಜೊತೆಗೆ ಎಲ್ಲ ರೈತರುಗಳು, ರೈತ ಕುಟುಂಬಗಳು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಬಹಳ ಆರೋಗ್ಯದಿಂದ ಸಂಪದ್ಭರಿತವಾಗಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕುವಂಥದ್ದಾಗಲಿ ಅಂತೇಳಿ ಏನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈ ಒಂದು ಗ್ರಾಮ ಜೊತೆಗೆ ಇಡೀ ಶ್ರೀನಿವಾಸಪುರ ತಾಲೂಕು ಈ ಒಂದು ಲಕ್ಷ್ಮೀ ವೆಂಕಟೇಶ್ವರ ಒಂದು ದೇವಸ್ಥಾನದ ಒಂದು ಸ್ಮರಣೆಯಲ್ಲಿ ಎಲ್ಲೂ ಕೂಡ ಒಳ್ಳೆಯ ಮಳೆ ಬೆಳೆ ಆಗಲಿ, ಎಲ್ಲೂ ಕೂಡ ನೆಮ್ಮದಿಯಿಂದ ಬದುಕುವಂಥದ್ದಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಭಾಗವಹಿಸಂಥ ಸರ್ವರಿಗೂ ಕೂಡ ದೇವರು ಆರೋಗ್ಯ ಸಿಕ್ಕಿ ಎಲ್ಲೂ ಕೂಡ ಸುಖ ನೆಮ್ಮದಿಯಿಂದ ಬದುಕುವಂಥದ್ದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.